ಅಲ್ಲ, ಜಾಲಿಕೋಪ್ ಹೋಗ, ಅಲ್ಲಿ ದ್ಯಾಮೋನ್ ಉಡಿ ತುಂಬಾಕ್ ಬಂದಾರು, ತುಂಬ್ತಾರು, ಅಲ್ಲಿ ಪೆನ್ ಯಾವ ಪಾರ್ಕ ಅಂತ ಹೇಳ್ರಿ. ಇಲ್ಲಿ ಜಾಲಿಕೋಪ್ ಬಂದನ್ರಿ, ಇಲ್ಲೆಲ್ಲ ಇಟ್ಟು ಮಂದಿ ಕುಂತಾರ. ನಾನು ಪೆನ್ ವ್ಯಾಪಾರ ಮಾಡ್ತಾನೆ ನೋಡ್ತಾನ. ಜಾಲಿಕೋಪಕ್ಕೆ ಬಂದ್ರಿಪ್ಪ, ಇಲ್ಲ ನಮ್ ಕೊಡ್ಲಿ ಬಸವ ನಾವು ತಕರಾರು ಮಾಡಿದ. ಯಾಕಲೇ ಮಗನ ನೀನ್
ಸರಿ ಅವನೇ ನಾವು ಸರಿ ಆಗ
ಸರಿಯೋ ತಡಿಯೋ ನಿನ್ನ ಅಪ್ಪನ ತಡಿ,
ತಡಿಯೋ ಸರಿ ಅವನೇ ನಾವು ಹೋಗದ
ತಡಿಯೋ ನಿನ್ನ ಅಪ್ಪನ.
ಬರ್ತಾನ ತಡಿ ಮಗನ, ಬಿರಸಾನ ಊಟ ತಗೊಂಡ ಬರ್ತಾನ ನಮ್ಮಪ್ಪ.
ಅಲ್ಲ ಸುಂದರಿ, ಕಾಲೇಜ್ ಕೊಂಡ ಅಂತಿದಿ, ಪೆನ್ ಇಲ್ಲದ ಹೆಂಗ ಬರಿತಿದಿ?
ಅಯ್ಯೋ
ಸರ್ ಕೊಟ್ ನೋಡ್ಸ ಒಂದ ಸೌನ ನಿನ್ ನೋಡ್ರ ನನ್ನ ಹಾರ್ಟ್ ಬೀಟ್ಸ್ ಬಡ್ಕೊಳತ್ರಿ. ಹೋಗಿ ಒಂಬತ್ತ
ಏ ಒಂಬತ್ತು ಬೇಡ.
ಏ You don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ.
ಏ ಮಾಮ, ಏ ಮಾಮ, ಚುನುಮುರಿ ಅನ್ನು, ಚುನುಮುರಿ ಅನ್ನು,
ಕಾಗಿ ಮರಿ, ಕಾಗಿ ಮರಿ, ಇದು ಚಿನ್ನ ಮರಿ ಅಲ್ಲ, ಕಾಗಿ ಮರಿ.
ಏ ಚುನುಮುರಿ ಅನ್ನು,
ನಿನಗ ಅನ್ನೋದಿಲ್ಲ ನಾ, ನನ್ನ ಬಂಗಾರ ರಗಡದವ.
ಏ ಚುನುಮುರಿ ಅನ್ನ, ಅನಿಲ ಅವನು ಬಂಗಾರ ಇರ್ಲಿ.
ಹಾ, ಕಾಗಿ ಮರಿ,
ಚುನುಮುರಿ ನಿನ್ನವು ನಿಮ್ಮವ್ ಹೆಣಮರಿ.
ನೀ ಕೊನೆ ಮರಿ.
ಅಯ್ಯೋ ಹೌದಲ್ಲ, ಕಾಲೇಜ್ಗೆ ಹೋಗುವ ಅವಸರದಾಗ ಪೆನ್ನ ಬಿಟ್ಟು ಬಂದೀನಿ. ಹಂಗಾರ ನಂಗೊಂದು ಪೆನ್ ಕೊಡ.
ಹಾ, ಈಗ ಬಂದ್ರ ನೋಡ್ರಿ ನೀವು ನಮ್ಮ ರೂಟಿಗೆ.
ನೀ ಹಂಗ ನಿಂತಿರ್ಬೇಡ, ಇಲ್ಲಿ ಕೇಳ, ನೀ ಹಂಗ ನಿಂತಿರ್ಬೇಡ, ನನಗೆ ಹೆಂಗೆಂಗೋ ಆಗತ್ತ.
ಆಗಲ್ರಿ, ನಮಗೂ ಹಂಗ ಆಕತ್ರಿ.
ತದ್ದಿಂಕಟಕ ತಗದಿನ ತಗಿಟ ತದಿಂಕಟಕ ತದಿಂಕಟಕ ತದಿಂ
ನಾ ನಾವು ಉಪ್ಪ ಬೇಡ್ರಿ, ಕೇಳ ಬಿಡಮಿಲ್ಲ, ನಾವು ಉಪ್ಪ ಖಾರ ತಿಂದೇವ್ರಿ. ನಿಮಗಷ್ಟ ಹಿಂಗ ಆಗುದಿಲ್ರಿ, ನಮಗೂ ಆಕತ್ರಿ ಮೇಡಮ್ಮ, ಆಕತ್ರಿ ಮಾಡ್ಕೊಂಡ್ರ.
ನಿಮ್ಮದು ಸಟ್ ಆಗುಲ್ ಬಿಡ್ರಿ. ಏ ಹಂಗ ಆಗುಲ್ರಿ ಅದು.
ತದಿಂಕಟಕ ತದಿಂಕಟಕ ತದಿಂ.
ಪೆನ್ ತೆಗಿ, ಪೆನ್ ತೆಗಿ, ಪೆನ್.
ಆ ಮಾತಾಡ್ದ ತಡಿಯ, ಓಡಬೇಡ. ಎಕ್ಸ್ಪ್ರೆಸ್ ಗಾಡಿ ಓಡಿದಂಗೆ ಓಡ್ತೀಯಲ್ಲ ನಮ್ಮದು.
ನಾವೇನಾರು ಪುಲೋಟ ಎರಡನೇದ್ರು ಫೈವ್ ಜಿ, ನಾವು ನಿಂಗತೆ ತ್ರೀ ಜಿ ಅಲ್ಲ.
ಹ್ಮ್ ನಮ್ಮ ಸಿಕ್ಸ್ಟಿ ಸಿಕ್ಸ್ಟಿ ನಮ್ಮದು. ಹ್ಮ್
ಅವನಲ್ಲ ಸಿಕ್ಕೈತಿ.
ಅಲ್ರಿ ಮೇಡಮ್ಮ, ಈಗ ನಮ್ಮ ರೂಟಿಗೆ ಬಂದ್ರೆ ನೋಡ್ರಿ ನೀವು. ನನ್ನ ಹೆಸರು ಅಲ್ರಿ, ಮೊದಲು ನನ್ನ ಪರಿಚಯ ಹೇಳ್ತಾನೆ ಕೇಳ್ರಿ. ನನ್ನ ಹೆಸರ ಗಾಂಜಿ ಎಣ್ಣೆ ಮಾರ್ ಪೆನ್ ಮಾರುವ ದರ್ಮ್ಯಾ ಅಂತ ಕರೀತಾರೆ. ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಐತಲ್ಲ ಎಳ್ಳ, ಅದೈತಲ್ಲ ಅದೈತಲ್ಲ
ಹ್ಞೂ ಹೇಳ ಹೇಳ, ಹೇಳಕ ಬಂದಿ ಹೇಳ. ಹಾ, ಎಲ್ಲೈತೆ ಹೇಳ ಮತ್ತ.
ಅದಿದ್ದಲ್ಲ ಐತಿ ಐತಲ್ಲ. ನಾನು ಭುಜಂಗ ಶೆಟ್ಟಿಯ ಮಗಳು.
ಹ್ಮ್
ಅದ್ಯಾಕೆ ಹರಿತೈತಿ? ಅದು ಕ್ವಾಲಿಟಿದೈತಿ. ಹರ್ಯಾಕ ಅದ ನೀನು.
ಹರದ್ರ ನಮ್ಮ ನಬಿ ಸಾಹೇಬ್ರ ಕಡೆ ಹೊಲ್ಸಾಕ್ ಬರ್ತೋ, ಇಲ್ಲೇ ಕುಂತ ನಾವು ಟೇಲರ್.
ಅಯ್ಯ ಅವಂಗೈತೆ ನಂದು ಹೊಲಿಬೇಕಂದ್ರ ಭಾಳ ಇದು ಬೇಕು.
ಏ ಅವ ಬದ್ಮಾಸ್ದಾನ, ಹಂಗಲ್ಲ, ಅವ ಅವ ಬದ್ಮಾಸ್ದಾನ ಏನೇ ಆಗ ಆಗ ಆಗಾಗ ಹೊಲಿತಾನ ಅವ.
ಅವಂದ ಅವಂದ ಚೂಜ್ ಐತ್ಲ, ಭಾಳ ಚೂಪ್ ಇರ್ಬೇಕು. ಯಾಕ ಹಾಗೆ ಅವ್ನ್ ಚೂಜಿ ಮಂಡೆ ಸುಮ್ ಕುಂದ್ರು ಮರೆ.
ಇಲ್ಲ ಇಲ್ಲ ಇಲ್ಲ, ಅವಂದು ಸೂಪ್ ಐತೆ. ಅವಂದು ಯಾವಾಗ ನೋಡಿ ಸೂಜಿನಿ
ನಮಗ ಏ ಕೇಳಿ ಇನ್ನೊಂದು ಮಾತು, ನಮಗ ಚೂಜಿ ಎಲ್ಲ ಸಟ್ಟಾಗಲಿ ಏನಾದ್ರು ಡಬ್ಬನ್ ಇರ್ಬೇಕು ನಮಗ, ಅಂದ್ರ ಜಲ್ದಿ ಅರ್ಬ್ಯಾಗ ನಡ್ದೈತಲ್ಲ ಅದಕ್ಕ.
ಈ ಹೆಂಗ ಅನ್ಸತ್ತ ನಿನ್ನ ಸೂಜಿ ಹೆಂಗ್ ಅನ್ಸತ್ತ, ದಬ್ಬದ ಹಂಗ ಅನ್ಸತ್ತ ಅವಂದ.
ಅವನ್ ಯಾರಿಗ್ ಗೊತ್ತ, ನಿನಗ ಗೊತ್ತ ನೋಡ್ದವ್ ನನಗೇನು ಗೊತ್ತ. ಏ ನಾ ಭುಜಂಗ ಶೆಟ್ಟಿ ಮಗಳು ಬಸಂತಿ ಅಂತ.
ಅಲ್ಲ, ಭುಜ ಶೆಟ್ಟಿ ಇಂಥ ಫಿಗರ್ ಯಾವಾಗ ತೆಗೆದ ಮರ ಇವ? ನಾ ನೀ ನಮ್ಮ ಭುಜ ಶೆಟ್ಟಿ ಮಾವನ ಮಗಳು.
ಹೋಗೋ ಅವನು ನಮ್ಮ ಅಪ್ಪ ಯಾರಿಗಾರ ಯಾರಂತಾರು, ಮಾಮ ಅಪ್ಪ ಆತ ಯಾವಂತಾನೋ, ಕಾಕ ಆತ ಯಾವಂತಾನೋ, ದೊಡ್ಡಪ್ಪ ಆತ ಯಾವಂತಾನು, ಎಲ್ಲಾರು ಬರ್ರಿ ಮಾಮ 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 ಅಂತಾರ. ನಾನ್ ನೋಡಿ ಬೇಡ, ಅವನಾರ ನೋಡಿ ಅನ್ರಿ.
ನೀನ್ ನೀ ನೋಡಾಕ ಹಂಗದಿ ಹುಡುಗಿ, ಈ ಧರ್ಮ ಮಾವನ ತಿಳಿಬ್ಯಾಡ ಹಗುರ.
ಆ
ಗೆಳತಿ ನಿನಗೈತಿ ಪೊಗುರ, ನೀ ಅದಿ ನಮ್ಮ ಊರಾಗ ತಿಂಡಿ ಪಿಗರ.
ಹೊತ್ತೇರ್ತನ ಏನೇನು ಜಡಸ್ತಿ ಜಡಸ್ ಮಗನ, ಮತ್ತ ಮುಂದಿನವ್ರಾಗ ಮತ್ತ ಮಾಮ ಬೇರೆ ಅದನ್ನ ಛಲ ಅಂತೀನ.
ಅಟ್ಟೆ ನಾ ನಿನ್ನ ಫಿಕ್ಸ್ ಇಡುವಾಕ ಮನಸ್ಸು ಮಾಡೋದಿಲ್ಲ.
ಏಯ್
ನಾನು ಬೆಳತಾನ ಅಟ್ಟ ಜಾಡಿಸ್ತಾವ. ಬೆಳಗ್ಗೆ ಎದ್ದು ನಿಮ್ಮ ಊರಿಗೆ ನೀನು, ನಮ್ಮ ಊರಿಗೆ ನಾನು.
ನೀ ನಮ್ಮೂರಿಗೆ ಬಾ ಅಂದಿನೇನು ಬಿಡು. ಏ ಮಾಮ ನೀವು ಜರ ಅಲ್ಲಿ ನಿಂದ್ರ, ಇವ್ರದ್ದು ಎದ್ದೈತಿ, ನೀವು ಬರ್ರಿ ಬರ್ರಿ ವಾಬಾ ಬರ್ರ ಬರ್ರಿ.
ಇಲ್ಲ ಅಟ್ಟೂರು ಬರ್ಲಿ ಚೆಬ್ಬಿ ಪೌನ್ಯ ನೀವು ಅಟ್ಟೂರು ಬರ್ರಿ.
ಹಾಗೆ ಹೊಟ್ರು ಬಂದ ಕಬಡ್ಡಿ ಆಡೋ ನಾನಿಲ್ಲಿ ಒಬ್ಬೊಬ್ಬರು ಕೂಡ ನಾವು ಕುಸ್ತಿ ಆಡಕ್ ಹೋದ್ರಾಕತ್ತೀನ.
ಹಾಂ, ಎಲ್ಲಿ ಕುಸ್ತಿ ಆಡೋದ?
ಅಟ್ಟು ಜನರಲ್ ನಾಲೆಜ್ ಇಲ್ಲ
ಎಲ್ಲಿ ಒಬ್ಬನ ಕೂಡ ಕುಸ್ತಿ ಆಡ, ಹಿಂದಾಡ್ಸಿ ಅವ್ರ ಕೂಡ ಕುಸ್ತಿ ಆಡೋಂಕ್ಯ
ನೀ ನನಗೆ ಸಟ್ ಆಗಂಗಿಲ್ಲ.
ಕಟ್ ಹಾಕತೆ ಮಾಡ್ಕೋಬೇಕ.
ವಲ್ಯಪ್ಪ ನಂಗ ಸಟ್ ನಾನ್ ತ್ಲಾಣ ಏನು ಸಣ್ಣಕ್ಕಿದೀನಿ.
ನಿನಗೆ ಎಂಥವ ಬೇಕು? ಚೋಟ ಬೇಕನಾ? ಹಾಂ, ನಾ ದೊಡ್ಡವ್ರದ ಒಂದಿ, ನಾವು ಸೊನ್ನವ್ರನ್ನ ದೇವ
ಪ್ರಿಯಾ.
ಎಲ್ಲ ಕಾಣತ್ತಾವ್ರಿ.
ಓ ಓ
ಕಿಸಿ ಬ್ಯಾಡ್ರಿ ಅಲ್ಲ.
ಅಯ್ಯ ಇರುವ ಕಿಶಾಕಣ ಅದಾವ್ರಿ.
ನಾವು ಅದಕ್ಕ ಅಂದೂರಿ ಭಾಳ ಕಿಸಿ ಬ್ಯಾಡ್ರಿ, ಮಂದಿ ಸುಮಾರು ಐತಿ.
ಆ ಗೊತ್ತಾಗೈತಿ ಏನು ಮಾಡ್ತಾರ್ರಿ
ಹಲ್ಲು ಒಡ್ಕೊಂಡ್ ಹೋದ್ರ ಏನ್ ಮಾಡವ್ರ?
ಅಲ್ಲಿ ಅಂತ ಹಣಿಗೆ ಬಡ್ಕೋತಾರ.
ಮತ್ತ ಮಾರನೇ ದಿನ ಅನಿಲ್ ನಾಗವೇ ಅವ್ರು ಕರೀದಿಲ್ಲ ನಿಮ್ಮ ನಾಟಕಕ್ಕ.
ಪ್ಲಾಸ್ಟಿಕ್ ಹಾಕಿಸ್ಕೊಳ್ಳೋಣ ಡೂಪ್ಲಿಕೇಟ್
ಅದಕ್ಕೆ ಯಾಕೆ ಖರ್ಚು ಮಾಡ್ತೀರಿ? ನಮ್ಮ ನಾಟಕ ಬಂದಾಟ ಬರ್ರಿ. ಹಲ್ಲಿಗೆ ಒಂದು ಒಂದು ಹಲ್ಲಿಗೆ ಐದು ಸಾವಿರ ರೀ ಮೇಡಮ್ಮ.
ವೈರಲ್ ಆಗ್ತಾ ಇದೆ.
ಎದ್ದದ ಪೊಚೋಣಿ ಅವನು. ಅಲ್ಲ ಅಷ್ಟು ಚಂದದಿ ನಾನು,
ಜನ ತುಂಬಾ ಕೇಳ್ತಾ ಇದ್ದಾರೆ.
ಹಾ,
ಅಷ್ಟು ಚಂದದಿ ನಾ
ಬರದ್ರ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ತಗೊಳಕ ರಿಲಯನ್ಸ್ ಪೆನ್ ಐತ್ರಿ. ರೈಲ್ ತರ ಬರಿಲಾಕ ದಾಲ್ ಪೆನ್ ಐತೆ. ನಿನ್ನಂತ ಕೆಂಪನ ಪಡ್ಡಿ ಹುಡುಗ್ಯಾರಿಗೆ ಬರಿಲಾಕ ಕರಿಕಡ್ಡಿ ಪೆನ್ ಐತೆ. ಕಟ ಕಟ ಮಾಡು ಹುಡುಗ್ಯಾರ ಕಟ ಕಟ ಮಾಡುದ ಪೆನ್ ಐತೆ.
ತಗೋ
ಯಾವ ಪೆನ್ ಕೊಡ್ಲಿ ಹೇಳ್ರಿ?
ತಗದ ತೋರ್ಸ್ಯಾರ ತೋರ್ಸ ಬರೀ ಕೊಡ್ಲಿ ಕೊಡ್ಲಿ ಅಂದ ತಗದ್ ತೋರ್ಸಲ್ಲ,
ಎಲ್ಲ ಜಾಡ್ಸುದ್ರಾಗ ಬಿದ್ದೂರಿ ಅವ.
ಎಬಿಸ್ ಕೊಡಲ್ಲ.
ಅವ್ರು ಕೊಡಾಕ ನಮಗ್ ಬರ್ದಿಲ್ಲ, ನೀವ ಬಗ್ಗಿ ತಗೋಬೇಕ್ರಿ.
ಏ ನಮಗ ಬಗ್ಗುವುದದು ಚಟ ಇಲ್ಲಪ್ಪ, ಏನಾದ್ರು ಬಗ್ಗಿಸಿ ಬಗ್ಗಿಸಿ ಗುಮ್ಮೋದಟ್ಟ.
ನಾವು ಬಗ್ಸೇ ಬಿಡ್ತೇವ್ರಿ, ನಾವು ಬಗ್ಗಿಸ್ ಬಗ್ಗಿ.
ಇದ್ದಾರೆ ಆ ಕರಿಮಣಿ ಮಾಲೀಕ.
ಏ ಬಾರ್ರಿ ವೆರೈಟಿ ವೆರೈಟಿ ಪ್ಯಾಂಟ್ ತಂದ್ರ ಬಿಡ್ರಿ. ಗಪ್ಪ ಮಸಿ ಐತಿಲ್ಲ ನೋಡ್ತೀನಿ.
ಹೆಂಗೈತ್ರಿ ಕೆಂಪ್ ಬೆನ್ನ?
ಮೂಡ್ವಲ್ತ ಬಿಡ ಇದು.
ಗಂಗಾಪ ಒಂದು ಅದು ಕೆಂಪನ ಡಾಕ್ಟರ್ ಗಂಗಾಪ ಅಲ್ಲ ಅವಂದ. ಇದು ಕರಿ ಪೆನ್ ಐತಲ್ಲ, ಇದು ನಮ್ ಗಾನ್ಗಿ ಬಾಬು ಸರ್ದ.
ಎಲ್ದಿಪ್ಪ ಕಾಕ? ಏ ಈ ಸಣ್ಣದ ಭಾಳ ಐತಿ ತಗೋರ, ಬೇಡ.
ಇದು ಸಾಂದ್ ಐತಿ ಅಂದ್ರೆ ಖಡಕ್ ಭಾಳ ಐತಿ ಇದ.
ಇದು ಬಿರುಸ್, ಇದು ಬಿರುಸ್ ಐತಿ ಇರ್ಲಿ.
ಇದು ಮೂರು ತಿಂಗಳು ಇದ ನಾಟಕ ಕಲಿಸೈತಿ.
ಏ ಅದನ್ನೇ ಅಲ್ಲೇ ಇಟ್ಟಪ್ಪ, ನಿನಗೆ ಸಟ್ಟಾಕೈತದ. ನಾವ್ ಅಲ್ಲೇ ನನಗೇನೋ ಇದ್ರು ಇದೇ ಇರ್ಲಿ. ಅವ್ವ ನನ್ನ ಶಿವ್ರ ಏ ಸುಮ್ರ ಗಟ್ಟಿ ಐತಿ ನೋಡ್ಕೊ ನಿನ್ನ ಗಟ್ ಕಟ್ಟಿ ಬಾಳ ಬೆರ್ರಿಕದಳ ಈ ಶಿರೋಳ ಗೆಡ್ಡಿ. ಏ ಅದ್ರಾಗ ಐತಪ್ಪ, ನಾ ಅಂದಿಲ್ಲ, ಅದ್ರಾಗ ಐತಿ. ಬಾಳ
ಗಿಡ್ ಗೊತ್ತನ್ರಿ?
ಬಾಳ ಬೆರಿಕದಾಳ ಈ ಗಿಡ್ಡಿ. ಮಗನ ಮುರಿದ ಕೈಯಾಗ ಕೊಡ್ತಾಳ ನಿನ್ನ ಕರ್ರಿ ಕಡ್ಡಿ.
ಕೊಟ್ಟ ನೋಡ ನಿನ್ನ ಕರಿ ದಡ್ಡಿ, ಅದ್ರಾಗ ಬಿ ಯಾಕೆ ಮುಡ್ತೇನ್ರಿ ನಮ್ಮ ಕರಿ ಕಡ್ಡಿ. ಶ್ರಾವಣ ತಂಡ್ಯಾಗ ನಿಮ್ಮ ಗಿಂಡಿ ಕನಲ್ ಅಣಸ ಆಡ್ಸನ ಹುಡುಗಿ ಕಬಡ್ಡಿ.
ನನ್ನ ಗಿಂಡಿ ಕಣಲ್ ಅನ್ಸಕ್ಕೆ ಒಂದ್ ಎಟ್ಟರ ಉದ್ದಿರ್ಬೇಕತ್ತಿನ. ಮಾಮ ನಿಂದಿರೋದು ಒಂದ ಚೋಟ, ಅದಕ್ಕಾಗಿ ತ್ರಾಸ ಎಟ್ಟ. ನಿಂದಿರೋದು ಒಂದ ಚೋಟ, ಅದಕ್ಕಾಗಿ ಬಡ್ಕೋತಿ ಎಟ್ಟ. ನೀ ಹೂ ಅಂದ್ರ ಏ ಮಾವ ಹೋಗೋಣ ಗೋಕಾಕ ಫಾಲ್ಸ. ನೀ ಹೂ ಅಂದ್ರ ಏ ಮಾವ ಹೋಗೋಣ ಗೋಕಾಕ ಫಾಲ್ಸ. ಫೋನ್ ಇರೋದು ಒಂದ ಚೋಟ, ಅದಕ್ಕ ತ್ರಾಸ ಎಟ್ಟ. ಫೋನ್ ಇರೋದು ಒಂದ ಚೋಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್.
ಅದು ಇರೋದು ಮೂರು ಬಟ್ಟೆ, ಅದಕ್ಕಾಗಿ ತ್ರಾಸ ಎತ್ತೆ.
ಅದ ಇರೋದು ನಾಲ್ಕು ಬಟ್ಟ,
ಏಯ್ ಏನದ ಮೂರು ಬಟ್ಟರದ?
ಮೊಬೈಲ್
ಹಂಗಾರ ನಮ್ಮ ಮರೆಯವನ ನಾಲ್ಕು ಬಟ್ಟ ತಾನೆ, ಮೂರು ಬಟ್ಟತಿ ಏನ್ ಅನಿಸ್ತತಿ?
ಅವ್ರದ್ದು ಮೂರು ಬಟ್ಟ ಐತಿ, ನಂದ ನಾಲ್ಕು ಬಟ್ಟ ಐತಿ.
ನಂದು ಒತ್ತತ್ತು ಹೋತಲ್ಲ ನನ್ನ ನಟನ ಬಟ್ಟೆ, ನಂದು ಒತ್ತತ್ತಿ ಹೋತಲ್ಲ ನಂದು ನಟನ ಬಟ್ಟೆ. ಅದು ಇರೋದು ಮೂರು ಬಟ್ಟೆ, ಅದಕ್ಕಾಗಿ ತ್ರಾಸ ಎತ್ತೆ. ಅದು ಇರೋದು ಮೂರು ಬಟ್ಟೆ, ಅದಕ್ಕಾಗಿ ತ್ರಾಸ ಎತ್ತೆ. ಅದು ಒತ್ತತ್ತಿ ಹೋತಲ್ಲ ನನ್ನ ನಟನ ಬಟ್ಟೆ, ಅದು ಒತ್ತತ್ತಿ ಹೋತಲ್ಲ ನಂದು ನಟನ ಬಟ್ಟೆ.
ಇರ್ಲಿ ಬಿಡು ದೋಸ್ತ, ನನಗ ಸೂಟ್ ಆಗುವಂತದೊಂದು ಪಟಕ್ನ ಪೆನ್ ತೆಗೆದ ಹೋಗ್ಬೇಕನ.
ನಿನ್ನಂತ ಕೆಂಪನ ಪಡ್ಡಿ ಹುಡುಗಿಯರಿಗೆ ನಾನಾ ಫೇಶಿಯಲ್ ಮಾಡಿದ ಪೆನ್ ಐತೆ, ಕರಿ ಕಡ್ಡಿ ಪೆನ್ನ, ಮಸಿ ಪೆನ್ನ.
ಅಯ್ಯಪ್ಪ, ನಾ ಮಸೀದ್ ಅಲ್ಲಪ್ಪ, ಬುಕ್ನಾಗೆಲ್ಲ ಸೋರುತ್ತ ಸೋರುತ್ತ ಸೋರುತ್ತ.
ನಿಮಗ ಸೋರುದು ಅಂದ್ರ ಆಗಿ ಬರ್ಲೇನ್ರಿ?
ನಮಗ ಸೋರುದಂದ್ರ ಒಟ್ಟ ಇಷ್ಟ ಇಲ್ಲ, ಹಿಡ್ಸಂಗೂ ಇಲ್ಲ.
ಅಲ್ರಿ, ಸೋರುದ್ರಾಗ ಐತಿ ಮಜಾ. ರವಿವಾರ ಐತಿ ನಿಮಗ್ ಕಾಲೇಜ್ ರಜಾ. ಏ ಹುಡುಗಿ, ನಿನ್ನ ತಲೆಗೆ ಮೂಡಿಸ್ತೇನೆ ರೋಜಾ. ನಾನೇ ನಿನ್ನ ರಾಜ, ನೀನೇ ನನ್ನ ರಾಣಿ. ಎಬಸು ಅಂತ ಹೆಚ್ಚು ಗಿಲಿಗಿಲಿ.
ಯಾಕ ನಾ ಲವ್ ಎಲ್ಲ ಮಾಡಂಗಿಲ್ಲಪ್ಪ, ಯಾಕಂದ್ರ ನಾ ಇನ್ನೂ ಕಾಲೇಜ್ ಕಲಿಬೇಕು. ಪೆನ್ ತಾ, ಪೆನ್ ತೋರಿಸ್ತೀನಿ ಹಾಕಿ.
ಈ ದರ್ಮ್ಯಾನ್ ಪೆನ್ ಉಪಯೋಗ ಮಾಡ್ಕೊಂಡ್ ನೋಡ, ಒಂದ್ ಮ- ಮುಂದಿನ ಟೋಪ್ ತೆಗೆದು ಬರ್ಯಾಕ ಸ್ಟಾರ್ಟ್ ಮಾಡೀನಿ ಅಂದ್ರ ನಿನ್ನ ಬುಕ್ಕ ತುಂಬಿ ಹೋಗತ್ತೆ.
ಅಯ್ಯೋ, ಅಷ್ಟು ಚಂದ ಐತಿ ಅಮ್ಮಮ್ಮ ನಿನ್ನ ಪೆನ್.
<laughs> ತುದಿ ಹಚ್ಚಬಾಡ ನೀನು ಅವನ ಇರುದ ತುದಿಯಾಗ ನನ್ನ ಜೀವ.
ನಂಗೆ ತಿಳಿಲಿಲ್ಲಪ್ಪ, ನಾ ಸಣ್ಣಕ್ಕಿದೇನಿ ಅಪ್ಪ.
ಏನ ಕಿಚ್ಚ ಕುಣಿ ತಾಳಯಪ್ಪ ತಕ್ಕ ತೈ, ಮಾವ ಅಂದ ಬಡಿಸ ತಾಳ ಮೈಗಿ ಮೈ.
ಹೊಡಿ ಗಿಚ್ಚಿ ಗಿಲಿ ಗಿಲಿ.
ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಎನ್ನ ಕಿಚ್ಚ ಕುಣ್ಣಿ ತಾಳಯಪ್ಪ ತಕ್ಕ ತೈ, ಮಾವ ಅಂದ ಬಡಿಸ ತಾಳ ಮೈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಏನಾದ್ರ ಬಿಡುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತೇನು ನಾನು ಸೈ. ಬ್ಯಾಡ ಅಂದ ಮಾಡ ಬ್ಯಾಡ ನೀ ಒಂದ ಬೈ, ಕುಡಿ ಬಾ ನನ್ ಜೋಡಿ ತಕ್ಕ ತೈ, ಕುಡಿ ಬಾ ನನ್ ಜೋಡಿ ತಕ್ಕ ತೈ. ಹೊಡಿಬೇಕು ಡ್ಯಾನ್ಸ್, ಸಿಕ್ಕೈತಿ ಚಾನ್ಸ್, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ. ಸತ್ತ ಎತ್ತಿ ಕುಂಡಸ ಶೀರೋಳ ಪೀಸ, ನಿನಗೆಲ್ಲ ಮನಸ್ಸ ಕನಸಿನ ಕನಸ, ವಯಸ್ಸ ಇದ್ದಾಗ ಮಾಡೋನು ಆಸರಸ. ಎನ್ನ ಕಿಚ್ಚ ಕೊಂಡಿ ತಾಳ ಎಂಬ ತಕ್ಕ ತೈ, ಅಂತ ಬಡಿಸತಾಳ ಮೈಗಿ ಮೈ, ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ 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 ಹೊಂಟಂಗ ರೈ ರೈ.
Tata, good bye.
ನಂಬಿಕೊಳ್ಳ ನಾಯಿ ಕರೆದ ಹುಡಿರೋ ನಂಬಿಕೊಳ್ಳ ನಾಯಿ ಕಾಡ ಹೇಳದ ಯಾಡರ ನಾಯಿ ಮುಳ್ಳು ಹೀರುವಂತ ನಾಯಿ. ಕಾಡ ಹೇಳದ ಯಾಡರ ನಾಯಿ ಮುಳ್ಳು ಹೀರುವಂತ ನಾಯಿ. ಅಕ್ಕನ ಕೊಳ್ಳನ ಬಂಗಾರ ಕದಿತೈತಿ, ಅಕ್ಕನ ಕೊಳ್ಳನ ಬಂಗಾರ ಕದಿತೈತಿ.
ಟ್ಯೂನ್ ಚೇಂಜ್ ಮಾಮ.
ಇದು ಒಂದು ಕುಳಿಗೇಡಿ ಪಥರ ನಾಯಿ, ನಂಬಿಕೊಳ್ಳ ನಾಯಿ ಕಾಟಿಗೋ. ಕರೆದಂಗನ ಹುಡಿದ ನಂಬಿಕೊಳ್ಳ ನಾಯಿ ಕಾಟಿಗೋ.
ಹಚ್ ಹಚ್ ಹಚ್. ಇವನು ಏನಪ್ಪ ನಾಯಿ ಒಂದ್ ಬಾಳ್ ಕೆಟ್ಟಾಗಿದವ್ರಪ್ಪ. ಛೇ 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 ಛೇ. ಹಚ್ಚ. ಏನ್ ನಾಯಿ ಗಂಟು ಬಿದ್ದಾರಪ್ಪ. ಹೆಣ್ಣು ನಾಯಿ ನೋಡ್ತೀರ್ದ್ರಿ, ನಮ್ಮ ದೋತ್ರ ಕಚ್ಚಾಗ ಹೊಕ್ಕೊಂಡ್ ಬರ್ತಾರ ಬಂದ. ಅದ್ರಾಗ ಗಂಡ ನಾಯಿ ನೋಡ್ತೀರ್ದ್ರಿ, ನಮ್ಮ ಊರ್ ನಾಯಿ ಗಪ್ಪನ ನಡು ನಡು ರೋಡ್ನ್ಯಾಗ ನಿಂತ ತೆಕ್ಕಿ ಬಡ್ಕೊಂಡ್ ನಿಂತ ಬಿಡ್ತಾವ್ರಿ. ಅಜ್ಜ
ಯಾರಪ್ಪ ಇವ ಯಾರ? ಏ ಮಾರಯ್ಯ, ಒಂದ್ ಐದ್ ನಿಮಿಷ ಕಡೆ ಹೋಗ. ಬಿಕ್ಸ್ಕೋಗಂತ ಆಡ್ ಕಾರ್ಡ್ ಭಾಳ ಆಯ್ತಪ್ಪ. ಇವ್ ನಾವು ಎಲ್ಲಾರ ಇಸ್ಬೇಡಿ ಎಲ್ಲಿ ಆಡಕ್ ಹೋಗಿದ್ದ, ಈಗ ಅದನ್ನೂ ಬಿಡ್ಸಿರ್ರಿ. ಒಂದ್ ಐದ್ ನಿಮಿಷ ಕಡೆ ಹೋಗಪ್ಪ.
ಯಾರ್ಲೇ ತಮ್ಮ ನೀವ? ಹಲೋ, ಯಾರ್ಲೇ ತಮ್ಮ ನೀವ? ನಡು ರೋಡ್ನ್ಯಾಗ ನಿಂತಿರಲ್ಲ. ಛೇ ಛೇ ಛೇ, ಕಾಲ ಕೆಟ್ಟ ಹೋಗ್ಬಿಟ್ಟೈತ್ರಿ.
ಬೆನ್ನಿಗೆ ಬಿದ್ದು ಬೇದಾಳದ ಯಾವ ಕಡೆ ಹೋಜ ಮಾರಯ್ಯ. ಒಂದ್ ಐದ್ ನಿಮಿಷ ಕಡೆ ಹೋಗ, ಮಸ್ತ್ ಪೀಸ್ ಸಿಕ್ಕತಿ. ಸುಸ್ತಾಗು ಮಟ ಬಿಡು ಮಗನ ಅಲ್ಲನ.
ಆ ಮಗನ ಐದು ನಿಮಿಷನ್ಯಾಗ ಐದು ನಿಮಿಷನ್ಯಾಗ ಕೆಲಸ ಮುಗಿಸೋ ಜಿಗ್ತಾ ಕೊಟ್ಟು ಓಡ್ ಹೋಗೋ ಮಗ ಕಾಣ್ತಿಲ್ಲ ನೀ. ಆ ಇವಂಗ ಹೋಗಿರಿ ಏನ್ ಉಪಯೋಗ ಇಲ್ರಿ, ಆ ಹುಡುಗಿ ಅಪ್ಪಗೆ ಹೋಗ್ಕೊಳ್ಬೇಕ್ರಿ.
ನಿನಗ ಉಗುಳ್ಕೊ.
ಬದ್ಮಾಸ್ ಹೆಂಗ ಬೆಳ್ ಬೆಳೆಸಿದ ನೋಡ್ರ ಅವನ ಎರ್ರಾವಳ. ಯಾರ್ಲೇ ಆಕೆ ಧರ್ಮ್ಯಾ?
ಯಾರಪ್ಪ ಇವ ಎಷ್ಟ್ ಕಡತಾನ?
ಓಹೋ, ನಮ್ಮ ಭುಜಂಗ್ ಶೆಟ್ಟಿ ಮಾವ.
ಯಾರ್ ಲೇನೆ ತಮ್ಮ ಬಾರಿ ಮಾಲ್ಕು ಹಿಡ್ಕೊಂಡ್ ನಿಂತಿಯಲ್ಲ, ಯಾರೋ ಟೈಕ್ ಪಡ್ಕೊಂಡ್ ನಿಂತಿಯಲ್ಲ. ಅಯ್ಯೋ ಮಗಳ,
ಹಾ ಗಟ್ಟಿಯಾಗಿ ಹಿಡ್ಕೊ.
ವಾ ಏನ್ ವಾ ಯವ್ವಾ, ಏನ್ ಕೊಟ್ರು ನಿಮ್ಮ ಅವ್ರ ಕೈಯಾಗ?
ಹಾ ಜ್ಯೋತಿ ಬಿದ್ದಿ ಮುರ್ದಿ. ಮತ್ತೇನಪ್ಪ ಪೀಡ್ಸ್ ಬಂದ ನಡ್ಕಾಕತ್ತಿದ್ದಿಲ್ಲ, ಅದಕ್ಕ ಛತ್ರಿ ಕೊಟ್ನಿ.
ಹೋಯ್ತು ಆ ಮಗಳ ಕೈಯಾಗ ಛತ್ರಿ ಕೊಟ್ಟಿ, ನಾಲ್ಕು ಸಾಟ್ಲು ಬಿಟ್ರ ಕೈಯಾಗ ಮಗಳನು ಕೊಡ್ತು ನೀನ್ ಅವನ. ನಡಿ ಮನೆಗೆ, ಇಲ್ಲೇ ನಾಲ್ಕು ಕಿಸ್ಕೊಂಡ್ ನಿಂತಿ ಓ ಬೇಬರ್ಸಿ.
ಲೇ ನಿನ್ನವನು ಕಾರ್ಯ ಕಟ್ಟ್ಯಾಗ ಹುಟ್ಟಿದವನ ನಿಮ್ಮ ನಡಿ, ನಾ ಬರ್ತೀನಿ.
ಅಲ್ವಾ ಬೇಬರ್ಸಿ?
ತಪ್ ತಪ್ಪು ತಿಳ್ಕೊಬಾರ್ರಿ ಮಾವ, ನಿಮ್ಮ ಮಗಳು ನಾವು ಪಕ್ಕಾ ಕ್ಲೋಸ್ ಫ್ರೆಂಡ್ ರೀ.
ಲೇ ಮಗನ ಧರ್ಮ್ಯಾ, ಇನ್ನೇಮ್ ಜರ್ ಕರ್ತಾ ನನ್ನ ಮಗಳ ತಂಟೆಕ್ ಬಂದ್ರ ಬ್ಯಾರಣ ಕಟ್ ಮಾಡ್ತಾ ಮಗನ.
ನಿನ್ನ ಟೀ ಟಿಸಕ ಪಿಂಗಿ ಪರ್ರ
ನಡಿವಾ ಮಣಿ ನಡಿ ಬೇಬರ್ಸಿ ಅವ್ನು ಹೋಗ.
ಇನ್ನೊಂದು ಹುಗಿ ಆ ಮಂದಿ ಏನೋ ನೋಡಾತಿ.
ಹೋಗಿಲ್ಲ ಹೋಗಿಲ್ಲ ಯಪ್ಪ, ನಿಮ್ಮ ಮನಿ ನಡಿ, ನಾ ಬರ್ತೀನಿ.
ಹಾ
ನಡಿವಾ ನಡಿ.
ಮಾಮ ನಿನ್ನ ಮಗಳಕ್ಕೆ ಭಾರಿ ಬೀತ ನೋಡಾಕ ಬಂದಗಿತ್ತ ಸಣ್ಣ ಕೂಸ. ಏ ಮಾವ, ಏ ಮಾವ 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 ನಿನ್ನ ಮಗಳಕ್ಕೆ ಭಾರಿ ಬೀಸ ನೋಡಾಕ ಬಂದಗಿತ್ತ ಸಣ್ಣ ಕೂಸ. ನೀನು ಬೀಳ್ಸಿದ್ದಿ ಸಣ್ಣ ಪೀಸ ನೋಡಿಯಾಕ ಸೂಸ ಭಾರಿ ಐತಿ ಬೀಸ ನೋಡಿಯಾಕ ಸೂಸ ಭಾರಿ ಐತಿ ಪೀಸ. ಕೊಂಡ ಐತಿ
ಏ ಗಪ್ಪ ಏ ಸಾಯವ ಎಂತ ನಾಯಿ ಹಂಗ ಹಡ್ಸಿಗಾಟ.
ಐತಿ ಐತಿ.
ನಡಿ ಮನಿಗೆ ನಡಿ ಮನಿಗೆ ಹೋಗೋಣ.
ನಾ ಹೋಗ್ತೀನಿ.
ಬರ್ಸಿ ಅವ್ನು ಹೋದ ಹೊಟ್ಟೆ ಹಸ್ದತ್ ಒಂದ್ ರೊಟ್ಟಿ ರೊಟ್ಟಿ ಮಾಡಿ ಕೊಡ್ ನಡಿ.
ಟಾಟಾ ಟಾಟಾ ಟಾಟಾ.
Bye bye, tata, good bye, Gaya.
ಹಿಡ್ಕೊರ್ ನಮ್ಮ ಅಪ್ಪನ ಗೂಟ.
ಹರಿವಂಟೈತಿ ನೋಡ ನನ್ನ ಪಾರಿವಾಳ.
ನಿದ್ದಿಲ್ಲ ನಿದ್ದಿಲ್ಲ ಪೂರ. ಪಾರಿವಾಳ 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 ಪಾರಿವಾಳ, ಗೂಡು ಬಿಟ್ಟ ಹಾರಿ ಹೋದ ಪಾರಿವಾಳ, ನನ್ನ ಬಿಟ್ಟ ಹಾರಿ ಹೋದ ಪಾರಿವಾಳ.
ಪೊಲೀಸ್ ಸಿಬ್ಬಂದಿಗೆ ಒಂದು ವಿನಂತಿ, ಸ್ಟೇಜಿನೊಳಗ ಖಾಲಿ ಜನ ಬಾಳ ಐತಿ, ದಯವಿಟ್ಟು.